ಸನಾತನ ಧರ್ಮಾನುಯಾಯಿಗಳಿಗೆ ಮತ್ತು ಗೋಪ್ರೇಮಿಗಳಿಗೆ ಹೃತ್ಪೂರ್ವಕವಾದಂತಹ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾನು ಕೈಯೂರು ನಾರಾಯಣ್ ಭಟ್ ಅಂತ ಕನಕಗಿರಿ ಗೋಶಾಲೆಯಲ್ಲಿ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದೇನೆ. ಶ್ರೀ ಗೋಪಾಲಕೃಷ್ಣ ಸೇವಾ ವಿಶ್ವಸ್ತ ಮಂಡಳಿ ರಿಜಿಸ್ಟರ್ಡ್, ಕನಕಗಿರಿ ಮಂಚಿ, ಕೊಳ್ನಾಡು ಗ್ರಾಮ, ಬಂಟ್ವಾಳ ತಾಲೂಕು ಎಂಬ ಈ ಸ್ಥಳದಲ್ಲಿ ಕಳೆದ ಐದು ವರ್ಷಗಳಿಂದ ಸುಮಾರು ನಾವು ಗೋಶಾಲೆಯನ್ನು ಸಮಾನ ಮನಸ್ಕರು ಸೇರಿಕೊಂಡು ಪ್ರಾರಂಭ ಮಾಡಿದ್ದೇವೆ. ಈ ಗೋಶಾಲೆಯಲ್ಲಿ ಅನಾಥವಾಗಿರುವಂತಹ ಸುಮಾರು ಮೂವತ್ತಕ್ಕಿಂತ ಹೆಚ್ಚಿನ ಹೋರಿಗಳನ್ನು ಮತ್ತು ಹಸುಗಳನ್ನು ಹಾಗೆ ಕರುಗಳನ್ನು ನಾವು ಸಂರಕ್ಷಣೆ ಮಾಡಿ ದಿನ ಅದರ ಸೇವೆಯನ್ನು ಮಾಡ್ತಾ ಬಂದಿದ್ದೇವೆ. ಈ ಕೆಲಸಕ್ಕೆ ನಮಗೆ ದಿನವೊಂದರ ಸರಿಸುಮಾರು ಮೂರರಿಂದ ಐದು ಸಾವಿರ ರೂಪಾಯಿಗಳ ವೆಚ್ಚ ಬರ್ತಾ ಇದೆ. ಸಹೃದಯಿ ಗೋಬಂಧುಗಳ ಸಹಕಾರದೊಂದಿಗೆ ಮತ್ತು ನಮ್ಮ ಬಹುದೊಡ್ಡ ಕಾರ್ಯಕರ್ತರ ಬಳಗದ ಸಹಕಾರದೊಂದಿಗೆ ಈ ಗೋಶಾಲೆ ಯಶಸ್ವಿಯಾಗಿ ದೇವರ ದಯದಿಂದ ನಡೀತಾ ಇದೆ. ಈ ಗೋಶಾಲೆಯಲ್ಲಿ ಸೇವಾ ರೂಪದಲ್ಲಿ ನಾವು ಕೆಲಸವನ್ನು ಮಾಡುತ್ತಾ ಇರುವುದೇ ಹೊರತು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದಂಥ ಸೇವೆ ಇದು. ಯಾಕೆ ಅಂತ ಹೇಳಿದರೆ, ಯಾವುದೇ ಹಾಲಿನ ಮಾರಾಟವೋ ಅಥವಾ ಇನ್ ಇತ್ಯಾದಿ ಗೋ ಉತ್ಪನ್ನಗಳನ್ನು ತಯಾರು ಮಾಡಿ ಮಾರಾಟ ಮಾಡುವಂಥದ್ದು ಈವರೆಗೆ ನಾವು ಪ್ರಾರಂಭ ಮಾಡಲಿಲ್ಲ. ಕಮರ್ಷಿಯಲ್ ಸಿಸ್ಟಮ್ ಇಲ್ಲದೆ ನಾವು ಸೇವಾ ಮನೋಭಾವದಿಂದ ಈ ಕೆಲಸವನ್ನು ಮಾಡ್ತಾ ಬಂದಿದ್ದೇವೆ. ಮುಖ್ಯ ಉದ್ದೇಶ ಅಂತ ಹೇಳಿದರೆ, ಇವತ್ತು ನಶಿಸಿ ಹೋಗುತ್ತಿರುವಂತಹ ಗೋತಳಿಗಳ ಸಂರಕ್ಷಣೆ ಮತ್ತು ಯಾವುದೋ ಕಾರಣಕ್ಕೆ ಅನಾಥವಾಗಿ ಕಟುಕರ ಕೈ ಸೇರದಂತೆ ಅವನ್ನು ರಕ್ಷಿಸಿ ಪೋಷಿಸುವಂತಹ ಒಂದು ಸಣ್ಣ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಈ ಪ್ರಯತ್ನಕ್ಕೆ ದೇವರ ಅನುಗ್ರಹ ಹಾಗೆ ಸಮಸ್ತ ಹಾಗೆ ಸಹೃದಯಿ ಬಂಧುಗಳ ನೆರವು ಈಗಾಗಲೇ ನಮಗೆ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಲಭ್ಯವಾಗಿದೆ. ಮುಂದೆಯೂ ಅದು ಬರಬಹುದು ಅನ್ನುವಂಥ ನಿರೀಕ್ಷೆ ನಮ್ಮದು. ಈ ಗೋಶಾಲೆಯಲ್ಲಿ ಈಗ ಇರುವಂಥ ಹಸುಗಳನ್ನು ಕಟ್ಟುವುದಕ್ಕೆ ಇಕ್ಕಟ್ಟು ಸ್ಥಳ ಇರುವುದರಿಂದ ವಿಶಾಲವಾದಂಥ ಸುಮಾರು ಎರಡೂವರೆ ಸಾವಿರ ಚದರ ಅಡಿಯ ವಿಶಾಲವಾದ ಒಂದು ಗೋಶಾಲೆಯನ್ನು ಹೊಸತಾಗಿ ನಿರ್ಮಾಣ ಮಾಡ್ತಾ ಇದ್ದೇವೆ. ಈ ಎಲ್ಲ ಕೆಲಸಕ್ಕೆ ಸಹೃದಯಿ ಬಂಧುಗಳ ಸಹಕಾರವನ್ನು ಮತ್ತೊಮ್ಮೆ ಮತ್ತೊಮ್ಮೆ ನಾವು ಅಪೇಕ್ಷಿಸ್ತಾ ಇದ್ದೇವೆ. ಇವತ್ತು ಈ ಗೋಶಾಲೆಗೆ ಅಭಿಮತ ಟಿವಿಯ ಸಂದರ್ಶಕರು ಬಂದು ಗೋಶಾಲೆಯ ವಿಚಾರವನ್ನು ಸಮಾಜದ ಬಂಧುಗಳಿಗೆ ತಿಳಿಸುವಂತಹ ಒಳ್ಳೆಯ ಕೆಲಸವನ್ನು ಮಾಡಿರುವಂಥದ್ದು ನಮಗೆ ಸಂತೋಷ ತಂದಿದೆ. ಹಾಗಾಗಿ ಸಂಬಂಧಪಟ್ಟಂಥ ಅಭಿಮತ ಟಿವಿಯ ಮುಖ್ಯಸ್ಥರಾದ ಕೂಳೂರು ಕನ್ಯಾನ ಸದಾಶಿವ ಶೆಟ್ಟರಿಗೂ ಮತ್ತು ಇದನ್ನು ನಿರ್ವಹಿಸುತ್ತಿರುವ ನಮ್ಮ ಊರಿನವರೇ ಆದ ಆತ್ಮೀಯರೂ ಆದ ಶ್ರೀಮತಿ ಮಮಿತಾ ಮಮತಾ ಪ್ರವೀಣ್ ಶೆಟ್ಟಿಯವರಿಗೂ ಕೂಡ ಆತ್ಮೀಯವಾದ ಧನ್ಯವಾದಗಳನ್ನು ಸಮರ್ಪಿಸಿಕೊಂಡು ನಾವೆಲ್ಲರೂ ಜೊತೆಯಾಗಿ ಇಂತಹ ಮೂಕ ಪ್ರಾಣಿಗಳ ಸಂರಕ್ಷಣೆಯಲ್ಲಿ ಕೈ ಜೋಡಿಸೋಣ. ಅದರಿಂದ ನಮಗೆಲ್ಲರಿಗೆ ಒಳ್ಳೆಯದಾಗ್ತದೆ, ಭಗವದ್ ಅನುಗ್ರಹ ಪ್ರಾಪ್ತಿಯಾಗ್ತದೆ ಹೇಳುವ ರೀತಿಯಲ್ಲಿ ನಾವು ಎಲ್ಲರಲ್ಲೂ ವಿನಂತಿ ಮಾಡ್ತಾ, ಗಾವೋ ವಿಶ್ವಸ್ಯ ಮಾತರಹ ಅನ್ನುವ ಸತ್ಯವಾದ ಮಾತನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಕೈಲಾದ ಸೇವೆಯನ್ನು ಮಾಡೋಣ ಅಂತ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ನಮಸ್ಕಾರ. ಇವ ಗಣೇಶ ಅಂತ ಇಲ್ಲಿಯೇ ಹುಟ್ಟಿ ದೊಡ್ಡದಾದವ. ಇವಳ ಅಮ್ಮ ಇವನ ಅಮ್ಮ ಗೌರಿ ಅಂತ ಇದ್ದಾಳೆ, ಅಲ್ಲಿ ಒಳಗಿದ್ದಾಳೆ. ಗಣೇಶ ಇವ ಬಹಳ ಚೂಟಿ. ಇವ ನಮ್ಮ ಭಜನಾ ಮಂದಿರದ ಒಳಗೆ ಎಲ್ಲ ಬರ್ತಾನೆ, ಭಜನೆ ಆಗುವಾಗೆಲ್ಲ ಒಟ್ಟಿಗೆ ಇರ್ತಾನೆ. ಇವಳು ಭ್ರಾಮರಿ ಅಂತ, ಗಂಗೆ ಅಂತ ಇದ್ದಾಳೆ ಒಳಗೆ, ಅವಳ ಮಗಳು. ಇವಳಿಗೆ ನಾಲ್ಕು ವರ್ಷ, ಮೂರು ಮೂರು ವರ್ಷ ಅಷ್ಟು ಪ್ರಾಯ. ಇವನಿಗೂ ಅಷ್ಟೇ ಮೂರು ವರ್ಷ, ನೋಡಲಿಕ್ಕೆ ಅಷ್ಟು ದಪ್ಪಾಗಿದ್ದಾನೆ. ಇವಳು ಪಂಚಮಿ ಅಂತ, ಗಂಗೆಯ ಸುರುವಿನ ಮಗಳು ಇವಳು ಪಂಚಮಿ. ಇವಳ ಮಗಳಿದ್ದಾಳೆ ದಶಮಿ ಅಂತ, ಒಳಗೆ ಕಪ್ಪಿನ ಕರು ದಶಮಿ. ಇವ ಧ್ರು ಧ್ರುವ, ಇವ ಚೆನ್ನಿ ಅಂತ ಇದ್ದಾಳೆ ಇಲ್ಲಿ, ಅವಳ ಮಗಳು ಮಗ. ಇವ ಶಿವ, ಶಿವ ಹೇಳ ಶಿವ, ಹ್ಮ್ ಹ್ಮ್ ಏನು ಜೋರವ ಮಾತಾಡಿದೆ. ಹಾಗೆ ಬೊಳ್ಳ ಬೊಳ್ಳ ಇವ ಬರುವಾಗ ಏನಿಲ್ಲ, ಬಹಳ ಲಾಚಾರಿದ್ದ, ಈಗ ಒಳ್ಳೆ ಜೋರಾಗಿದ್ದಾನೆ. ಇವ ಗೋಪ, ಇವನಿಗೆ ಸಾಧಾರಣ ಏಳು ವರ್ಷ ಆಯಿತು, ಏಳು ಎಂಟಾಗ್ಲಿಕ್ಕಾಯ್ತು. ಇವಳು ರಾಣಿ, ಇವಳು ಇಲ್ಲಿ ನಮ್ಮ ಇದೆಲ್ಲ ಬಂದದ್ದು ಬೇರೆ ಬೇರೆ ಕಡೆಯಿಂದ ಬಂದವುಗಳು. ಇವ ಕೃಷ್ಣ ಅಂತ, ಅವ ರುದ್ರ, ಇವ ರುದ್ರ, ಇವ ಸ್ವಲ್ಪ ಜೋರೇ, ಹೆಸರಿಗೆ ಸರಿ ಇದ್ದಾನೆ. ಇವ ರಾಮ, ಎಲ್ಲ ಈ ಎಲ್ಲ ಹಸುಗಳನ್ನು ಹೊರಗೆ ಬಿಡ್ತೇವೆ ನಾವು. ಎಲ್ಲ ಆರಾಮವಾಗಿ ಹೋಗಿ ಹುಲ್ಲು ತಿಂದುಕೊಂಡು ಆಟ ಆರಾಮವಾಗಿ ಬರ್ತವೆ. ಇವಳು ಗಂಗೆ. ಈಗ ಗಣೇಶ ಹೇಳಿದೆಲ್ಲ, ಇದು ಗಣೇಶ ಅಲ್ಲ, ಇವಳು ಪಂಚಮಿ ಬ್ರಾಹ್ಮರಿ ಇವರ ಮಕ್ಕಳು. ಇವಳು ಗೌರಿ, ಗಣೇಶ, ಧ್ರುವ ಎಲ್ಲ ಇವಳ ಮಕ್ಕಳು. ಅವಳು ಈಗ ಸಹ ಹಾಲು ಕುಡಿತಲ್ಲ, ಅಷ್ಟು ದೊಡ್ಡದಾಗಿ. ಇವ ಭೀಮ, ಇದು ಕೊಂಡೆವೂರು ಕ್ಷೇತ್ರದಿಂದ ಬಂದವುಗಳು. ಇವ ಅರ್ಜುನ ಅಂತ. ಇವಳು ದಶಮಿ, ಆ ಇವಳ ಪಂಚಮಿ ಅಂತ ಹೇಳಿದಲ್ಲ ಅವಳ ಮಗಳು. ಇವ ಬಲರಾಮ, ಅವ ಪ್ರಹ್ಲಾದ ಅಂತ, ಅವ ಗೌರಿಯ ಮಗ, ಈಗಿನ ಮಗ, ಮೂರನೇ ಕರೋದು. ಇವಳು ಕೆಂಪಿ ಅಂತ. ಇವಳು ನಮ್ಮ ಗೋಶಾಲೆಯಲ್ಲಿ ಹೈಯೆಸ್ಟ್ ಸೀನಿಯರ್. ಇವಳಿಗೆ ಸುಮಾರು ಹದಿನೇಳು ಹದಿನೆಂಟು ವರ್ಷ ಎಲ್ಲ ಆಗ್ಬೋದು ಈಗ ಸಾಧಾರಣ. ಇವಳು mangalore ಇಂದ ಬಂದವಳು, ಕೂಳೂರು mangalore ಇಂದ. ಇವ ಕೆಂಚ, ಇವ ಶಂಭು ಅಂತ, ಶಂಭು ಇವ ಕೆಂಚ. ಇವ ಪುಟ್ಟ, ಇದು ಹಾಗೆ ಬರುವಾಗ ಏನು ಕಡ್ಡಿಯಾಗಿತ್ತು ಲಾಚಾರು. ಇವ ಭಾರ್ಗವ. ಇದೆಲ್ಲ ಹೋರಿಗಳು ಇವೆಲ್ಲ. ಅವ ಅನಂತ ಅಂತ ಆ ತುದಿಯಲ್ಲಿ.